ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು ನಮ್ಮ ಮ್ಯಾಚ್ ಡೇ ಗೇಮ್ ನಮ್ಮ Royal Challengers Bengaluru charging on Chennai Super Kings. Yes, second match ಆಗ್ತಿರೋದು ನಮ್ಮ RCB Chennai Super Kings ಜೊತೆಗೆ. ಅದರ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾರೆ. ಮ್ಯಾಚ್ ಎಲ್ಲ ಆಗ್ತಿದೆ, ಅದೇ ರೀತಿ ವಿನ್ ಪ್ರಿಡಿಕ್ಷನ್, ಪ್ಲೇಯಿಂಗ್ 11 ಅನಾಲಿಸಿಸ್, ಎಲ್ಲ ಪಿಚ್ ರಿಪೋರ್ಟ್ಸ್ಗಳನ್ನ ಎಲ್ಲವನ್ನ ಯಾವ ಸ್ಟೇಡಿಯಮಲ್ಲಿ ಆಗ್ತಿದೆ, ಮೇನ್ ಆಗಿ ಇದೆಷ್ಟು ಇಂಪಾರ್ಟೆಂಟ್ ನಮ್ಮ RCB ಅನ್ನೋದನ್ನು ನಾನು ನಿಮಗೆ ಇವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ರೆ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟ್ರೇಟ್ ಹೋಗೋದಾದ್ರೆ ಮ್ಯಾಚ್ ಎಲ್ಲ ಆಗ್ತಿದೆ ಅಂತ ಕೇಳಿದೆ. ಎಸ್, ನಮ್ಮ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ, ನಮ್ಮ RCB home ಗ್ರೌಂಡಲ್ಲಿ ಆಗ್ತಿರುವಂಥ ಈ ಮ್ಯಾಚ್ ನಮ್ಮ RCBಗೆ ಇದೇ ಡಿಸ್ಅಡ್ವಾಂಟೇಜ್ ಅಷ್ಟೇ ಬಿಟ್ಟರೆ ಹೋಮಲ್ಲಿ ಆಗ್ತಿರೋದ್ರಿಂದ. ಅದೇ ಚೆನ್ನೈನ ನೋಡ್ತಾ ಇದ್ದೆ, ಚೆನ್ನೈ ಅಂದರೆ ಅವೇ ಮ್ಯಾಚಸಲ್ಲಿ ಎಲ್ಲ ಮ್ಯಾಚಸ್ಗಳನ್ನು ನಮ್ಮ RCB win ಆಗಿದೆ. ಆದರೆ ಹೋಮಲ್ಲಿ ಒಂದೇ ವಿನ್ ಆಗಿರೋದು ನಮ್ಮ RCB ಸಿಕ್ಕಾಪಟ್ಟೆ ಟಫ್ ಆಗೋದಂತೂ ಹೌದು. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ಮೇನ್ ಆಗಿ ಕ್ರೂಷಲ್ ಆಗೋದು 100% ಟಾಸ್ ಅಂತೂ 100% ಕ್ರೂಷಲ್ ಆಗೋದು ಅಂತ ಹೌದು. ಟಾಸ್ ಸೋತವರು ನನ್ನ ಪ್ರಕಾರ ಸಿಕ್ಕಾಪಟ್ಟೆ ಲೋ ಆಗಿ ವಿನ್ ಆಗೋದು ಪರ್ಸೆಂಟೇಜ್ ಇದೆ. ಅದೇ ರೀತಿ ಟಾಸ್ ವಿನ್ ಆದಂತೂ 100% ವಿನ್ ಆಗ್ತಾರೆ. ಯಾಕಪ್ಪ ಅಂತಂದರೆ ಚೇಸಿಂಗ್ ಆಯ್ಕೆ ಮಾಡ್ಕೊಳ್ಳೋದ್ರಿಂದ ಚೇಸಿಂಗ್ ಆದರೆ ಈ ಗ್ರೌಂಡಲ್ಲಿ ಈಸಿ ಆಗುತ್ತೆ. ಚೇಸಿಂಗ್ ಹೆಚ್ಚಿನದಾಗಿ ವಿನ್ ಆಗಿರೋದ್ರಿಂದ ಚೇಸಿಂಗ್ ಯಾವ ಟೀಮು ಹೊಡೆಯುತ್ತೋ ಅದೇ ಟೀಮ್ ಇಲ್ಲಿ ಎಷ್ಟೇ 200ರಿಂದ 220 ರನ್ ಹೊಡೆದ್ರು ಕೂಡ ಚೇಸಿಂಗ್ ಆಗೋಗುತ್ತೆ. ಅದೇ ಡಿಫೆಂಡ್ 220ರಿಂದ 230 ರನ್ ಹೊಡೆದ್ರೆ ಮಾತ್ರ ಡಿಫೆಂಡ್ ಮಾಡ್ಕೊಳ್ಳೋಕೆ ಸಾಧ್ಯ. ಇಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಇದೆ ಅಂತಲೇ ಹೇಳ್ಬೋದಾಗಿದೆ. ಅದರಲ್ಲಂತೂ ನಮ್ಮ RCB ರೋ ಅಲ್ಲಿ 2ರಿಂದ 3 ಮ್ಯಾಚಸ್ ಸತತವಾಗಿ ವಿನ್ ಹಾಕೊಂಡು ಬಂದಿರೋದ್ರಿಂದ ನಮ್ಮ RCB best performance ಮಾಡ್ತಾ ಇದೆ. ಆದರೆ CSK ಒಂಥರ ಯಂಗ್ಸ್ಟರ್ಸ್ಗಳನ್ನ ಮೇಲೆತ್ತು ಬಿಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ಅವರಿಂದ ಒಳ್ಳೆ ಎಕ್ಸ್ಪೆಕ್ಟೇಷನ್ ಇಡ್ತಾ ಇದೆ ಬ್ಯಾಟಿಂಗಲ್ಲಿ. ಅದಕ್ಕಾಗಿ CSK ಸ್ವಲ್ಪ ಬೆಸ್ಟ್ ಹಾಕೊಂಡಿದೆ. ಈ ಹೋದ IPL ಮ್ಯಾಚ್ನ ನೋಡ್ತಾ ಇದ್ರು ಕೂಡ ಅವ್ರು ಬೆಸ್ಟ್ ಪರ್ಫಾರ್ಮೆನ್ಸ್ ಆಗಿ ಮಾಡಿದ್ದಾರೆ. ಪ್ರತಿ ಮ್ಯಾಚಲ್ಲೂ ಇದೇ ರೀತಿ ಮಾಡೋದಾದ್ರೆ ಮೊದಲೇದಾಗಿ ಕ್ವಾಲಿಫೈ ಆಗ್ತಿದ್ರು. ಆದರೆ ಇವಾಗ ಎಲಿಮಿನೇಟ್ ಆಗಿರೋದ್ರಿಂದ CSK ಅದೇ ರೀತಿ SRH ಎರಡು ಕೂಡ ಎಲಿಮಿನೇಟ್ ಆಗಿದೆ. ಅದರಲ್ಲಂತೂ ನಿನ್ನೆ GT best ಪರ್ಫಾರ್ಮೆನ್ಸ್ನ ತೆಕ್ಕೊಂಡಿತ್ತು, ಅದು ಕೂಡ SRH ಮೇಲೆ ಈಸಿಯಾಗಿ ಅವರು ಟೇಬಲ್ ಸೆಕೆಂಡ್ ಸ್ಲಾಟ್ಗೆ ಹೋಗ್ಮುಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇವತ್ತಿನ ನಮ್ಮ RCB win ಅದೇ ಫಸ್ಟ್ ಸ್ಲಾಟ್ಗೆ ಹೋಗ್ಕೊಂಡು ಕ್ವಾಲಿಫೈಗೆ ಈಸಿಯಾಗಿ ನಮ್ಮ RCB qualify ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಇವತ್ತು ನಮ್ಮ RCB win ಆಗುತ್ತೆ ಇಲ್ಲೋ ಅದನ್ನು ನೀವು ಹೇಳ್ಬೇಕಾಗಿದೆ ಅಷ್ಟೇ ಬಿಟ್ಟರೆ ನಮ್ಮ RCB ಇವತ್ತು ಶ್ಯೂರ್ ಆಗಿ ಎಲ್ಲ ಕೂಡ ಬ್ಯಾಟಿಂಗಲ್ಲಿ ಮೇನ್ ಆಗಿ ನಂಬರ್ 3 ಬರುವಂಥ DPR ಮೇಲೆ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಇದೆ. ಇವತ್ತು ನನ್ನ ಪ್ರಕಾರ ಫಿಲ್ ಸಾಲ್ಟ್ ಅವರು ಕಮ್ ಬ್ಯಾಕ್ ಮಾಡ್ತಾರೆ. ಜೋಕೋ ಬೆತಲ್ ಅವರು ಇವತ್ತು ಆಟ ಆಡಲ್ಲ. ಫಿಲ್ ಸಾಲ್ಟ್ ಅವರು ನನ್ನ ಪ್ರಕಾರ ಪ್ಲೇಯಿಂಗ್ 11 ಅಲ್ಲಿ ವಿರಾಟ್ ಕೊಹ್ಲಿ ಅವ್ರ ಜೊತೆಗೆ ಓಪನರ್ ಆಗಿ ಬರ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿ ನೆಕ್ಸ್ಟ್ ನಂಬರ್ 3 ಸೇಮ್ ಸಿಮಿಲರ್ ಹಾಕೊಂಡು ಬೌಲಿಂಗ್ ಅಟ್ಯಾಕ್ ಕೂಡ ಸಿಮಿಲರ್ ಹಾಕೊಂಡಿರುತ್ತೆ. Yash Dayal, Josh Hazlewood, Bhuvneshwar Kumar main pacer ಹಾಕೊಂಡಿರ್ತಾರೆ. ಅವ್ರ ಕಡೆ ಖಲೀಲ್ ಅಹಮದ್ ಮತ್ತು ಈಶಪತಿ ರಾಣಾ ಇವರೇ ಮೇನ್ ಪೇಸರ್ ಹಾಕೊಂಡಿರ್ತಾರೆ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಸ್ಯಾಮ್ ಕರನ್ ಒಬ್ಬರು ಎಕ್ಸ್ಟ್ರಾ ಆಲ್ರೌಂಡರ್ ಪೇಸರ್ ಆಗಿರ್ತಾರೆ 100%. ಒಂಥರ ಪ್ಲೇಯಿಂಗ್ 11 ಅವ್ರದ್ದು ಇವ್ರದ್ದು ಕೂಡ ನಮ್ಮದು ಕೂಡ ಕರೆಕ್ಟ್ ಹಾಕೊಂಡಿದ್ದೆ. ಅವ್ರದ್ದು ಮೇನ್ ಆಗಿ ಬ್ಯಾಟಿಂಗಲ್ಲಿ ಸ್ಟ್ರಗಲ್ ಮಾಡ್ತಾರೆ ಮಾಂತ್ರಿ, ಅದೇ ರೀತಿ ಶಿವಮ್ ದುಬೆ, ವಿಜಯ್ ಶಂಕರ್ ಎಲ್ಲ ಕೂಡ ಬ್ಯಾಟಿಂಗಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತಿರೋದು. ಅದಕ್ಕಾಗಿ ಅವ್ರದ್ದು ಹೋದ ಮ್ಯಾಚಲ್ಲಿ ಸ್ಯಾಮ್ ಕರನ್ ಆಟ ಆಡಿದ್ದಾರೆ ಇಲ್ಲ ಅಂತಲ್ಲ, ಆದರೂ ಕೂಡ ಅವರು ನನ್ನ ಪ್ರಕಾರ ಸೋತದ್ದು. ಯಾವ ರೀತಿ ಪಂಜಾಬ್ ಕಿಂಗ್ಸ್ ಈಸಿಯಾಗಿ ಡಾಮಿನೇಟ್ ಮಾಡಾಕ್ಬಿಡ್ತು ಅಂತಲೇ ಹೇಳ್ಬೋದು ಚೆನ್ನೈ ಮೇಲೆ. ಆ ರೀತಿ ಆಟ ಆಡೋದು ಕೂಡ ನನ್ನ ಪ್ರಕಾರ ಅವರಾದ್ರು ನಾವಾದರೂ ಯಾರೇ ಕೂಡ ಟಾಸ್ ವಿನ್ ಆದರೂ ಚೇಸಿಂಗ್ ಕಡೆ ಹೋಗೋದಂತೂ 100% ಹೌದು. ಚೇಸಿಂಗ್ಗೆ ಉತ್ತಮ ಆಯ್ಕೆ ಇಲ್ಲಿ. ಟಾಸ್ ವಿನ್ ಆಗೋದು 100% ಕ್ರೂಷಿಯಲ್ ಆಗುತ್ತೆ. ಟಾಸ್ ವಿನ್ ಆದ್ರೆ ಮಾತ್ರ ಇಲ್ಲಿ ನಮ್ಮ RCBಗೆ ವಿನ್ ಆಗ್ಲಿಕ್ಕೆ ಸಾಧ್ಯ. ಅಥವಾ ಟಾಸ್ ಸೋತಿಲ್ CSK ಆಗಿರೋದ್ರಿಂದ ನಮ್ಮ ಪ್ರಕಾರ ನಮ್ಮ RCB dominate ಮಾಡೋದಂತೂ 100% ಹೌದು. ಅದೇ ರೀತಿ ಇವಾಗ ನಮ್ಮ RCB playing 11 ಕಡೆ ಬಂದು ಪ್ಲೇಯಿಂಗ್ 11 ಯಾವ ರೀತಿ ಬರ್ಬೋದು ನಮ್ಮ RCB ತೆಗೆದುಕೊಂಡ್ರೆ, ಎಸ್, ಹೋದ ಮ್ಯಾಚಲ್ಲಿ ಜೋಗೋ ಬೆತೆಲ್ ಅವರೊಂದು ಚೇಂಜ್ ಆಗಿರೋದೊಂದು ಬಿಟ್ಟರೆ ಮತ್ತೆಲ್ಲ ಕೂಡ ಸಿಮಿಲರ್ ಹಾಕೊಂಡೇ ಇರುತ್ತೆ. ವಿರಾಟ್ ಕೊಹ್ಲಿ, ಫಿಲ್ ಸಾಲ್ಟ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ 3 ದೇವದತ್, ನಂಬರ್ 4 ಅಲ್ಲಿ ರಜತ್, ನಂಬರ್ 5 ಅಲ್ಲಿ ಕೃಣಾಲ್ ಪಾಂಡ್ಯ, ನಂಬರ್ 6 ಅಲ್ಲಿ ಟಿಮ್ ಡೇವಿಡ್, ನಂಬರ್ 7 ಅಲ್ಲಿ ಜಿತೇಶ್, ನಂಬರ್ 8 ಅಲ್ಲಿ ಇಲ್ಲಿ ಈಸಿಯಾಗಿ ನಮ್ಮ ಪ್ರಕಾರ ಭುವನೇಶ್ವರ್ ಕುಮಾರ್, ನಂಬರ್ 9 ಅಲ್ಲಿ ಯಶ್ ದಯಾಲ್, ನಂಬರ್ 10 ಅಲ್ಲಿ ಸುಯಶ್ ಶರ್ಮಾ, ನಂಬರ್ 11 ಅಲ್ಲಿ ಜೋಶ್ ಹೇಜಲ್ವುಡ್ ಅವ್ರು ನನ್ನ ಪ್ರಕಾರ ಇವತ್ತಿನ ಪ್ಲೇಯಿಂಗ್ 11 ಅಲ್ಲಿ ಬರ್ತಾರೆ ಅಂತ ಅನಿಸ್ತಾ ಇದೆ. ಮತ್ತೊಬ್ಬ ಇಂಪ್ಯಾಕ್ಟ್ ಪ್ಲೇಯರ್ ಅದು ಫೋಟೋ ಅಲ್ಲ, ರೋಮೇಶ್ ಶೆಫರ್ಡ್ ಅವರು. ನನ್ನ ಪ್ರಕಾರ ನಮ್ಮ ಪ್ಲೇಯಿಂಗ್ 11 ಅಲ್ಲಿ ರೋಮೇಶ್ ಶೆಫರ್ಡ್ ಅವರು ಒಂದು ಆ್ಯಡ್ ಆಗ್ತಾರೆ ಎಕ್ಸ್ಟ್ರಾ ಪ್ಲೇಯರ್ ಹಾಕೊಂಡು. ಇವ್ರಿಗೆ ನನ್ನ ಪ್ರಕಾರ ನಮ್ಮ RCB ಒಂದೆರಡು ಓವರ್ ಕೊಡಬೇಕಾಗುತ್ತೆ ಬೌಲಿಂಗ್. ಅದೇ ರೀತಿ ಬ್ಯಾಟಿಂಗಲ್ಲಿ ಸ್ಟೈಲಿಶ್ ಆಗಿ ಆಡ್ತಾರೆ ಹೌದು, ಬೌಲಿಂಗಲ್ಲೂ ಒಂದೆರಡು ಓವರ್ ಕೊಡಬೇಕಾಗತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿ ಇವಾಗ CSK playing 11 ಕಡೆ ಬಂದ CSK playing 11 ಯಾವ ರೀತಿ ಬರ್ಬೋದು ಅಂತ ಕೇಳಿದರೆ, ನನ್ನ ಪ್ರಕಾರ ರಚಿನ್ ರವೀಂದ್ರ, ತ್ರಿಪಾಠಿ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ 3 ಅಲ್ಲಿ ಮಾಂತ್ರೆ, ನಂಬರ್ 4 ಅಲ್ಲಿ ವಿಜಯ್ ಶಂಕರ್, ನಂಬರ್ 5 ಅಲ್ಲಿ ಸ್ಯಾಮ್ ಕರನ್, ನಂಬರ್ 6 ಅಲ್ಲಿ ಡೇವಿಡ್ ಬ್ರೇವಿಸ್, ನಂಬರ್ 7 ಅಲ್ಲಿ ಜಡೇಜಾ, ನಂಬರ್ 8 ಅಲ್ಲಿ MSD, number 9 ಅಲ್ಲಿ ಖಲೀಲ್ ಅಹಮದ್, ನಂಬರ್ 10 ಅಲ್ಲಿ ಮತೀಶ ಪತಿರಾಣ ಅವ್ರ ನನ್ನ ಪ್ರಕಾರ ಬರ್ತಾರೆ ಅಂತ ಅನ್ನಿಸ್ತಾರೆ. ಅದೇ ರೀತಿ ನಂಬರ್ 10 11th ಅಲ್ಲಿ ನೂರ್ ಅಹಮದ್ ಅವರು ಇವತ್ತು ಪ್ಲೇಯಿಂಗ್ 11 ಅಲ್ಲಿ ಚಾನ್ಸಸ್ ಕ್ರಿಯೇಟ್ ಮಾಡ್ತಾರೆ. ಕೊನೆಯಲ್ಲಿ MSD ಅವರು ಕ್ಯಾಪ್ಟನ್ ಆಗಿರ್ತಾರೆ ಅಂತ ಅನ್ನಿಸ್ತಾ ಇದೆ. ಇದೊಂಥರ CSK best ಇದೆ, ಆದರೆ ಪ್ಲೇಯಿಂಗ್ 11 ಆದರೆ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದ್ರೆ ಯಾರ ಕಡೆಯಿಂದನೂ ಕೂಡ ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ. ಇವತ್ತು ಸ್ಮಾಲ್ ಗ್ರೌಂಡ್ ಆಗಿರೋ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ಇವತ್ತಿನ ವಿನ್ ಪ್ರಿಡಿಕ್ಷನ್ ಕಡೆ ಬಂದರೆ ನಮ್ಮ RCB toss ಹೆಚ್ಚಿನದಾಗಿ ಕ್ರೂಷಿಯಲ್ ಆಗುತ್ತೆ. ಟಾಸ್ ವಿನ್ ಆದವರು ವಿನ್ ಆಗ್ತಾರೆ. ಅದು ಕೂಡ ನಮ್ಮ RCB ಹೆಚ್ಚಿನದಾಗಿ ಹೋಪ್ ಇದೆ, ನಮ್ಮ RCB ಇವತ್ತಿನ ಮ್ಯಾಚ್ ವಿನ್ ಹಾಕೊಂಡು ಟೇಬಲ್ ಟಾಪಲ್ಲಿ ಫಿನಿಶ್ ಮಾಡುತ್ತೆ ಅಂತ. ನಿಮ್ಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದ್ದೆ. ಇಷ್ಟು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅದೇ ರೀತಿ ಚೆನ್ನೈ ಸೂಪರ್ ಕಿಂಗ್ಸ್ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.